Hi hello friends, welcome to Shaila's kitchen. ಬನ್ನಿ ಇವತ್ತು ನಾವು ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇದು ಗ್ಯಾಸಿನ ಮೇಲೆ ಒಂದು ಹಂಚನ್ನ ಇಟ್ಕೊಂಡಿದ್ದೀನಿ, ಕಬ್ಬಿಣದ ಹಂಚನ್ನ. ಬನ್ನಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ಶೇಂಗಾ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಶೇಂಗಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಪ್ಪು ಶೇಂಗಾ ಕಾಳನ್ನ ಹಾಕೋತಾ ಇದ್ದೀನಿ. ಸೊ ಎರಡು ಕಪ್ಪು ಶೇಂಗಾ ಕಾಳನ್ನ ತಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಶೇಂಗಾನ. ಇವಾಗ ಸದ್ಯದಲ್ಲೇ ನಮಗೆ ಪಂಚಮಿ ಹಬ್ಬ ಬಂತು. ಪಂಚಮಿ ಹಬ್ಬದಲ್ಲಿ ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಪಂಚಮಿ ಅಂತ ಮಾಡ್ತಾರೆ. ರೊಟ್ಟಿ ಪಂಚಮಿಗೆ ಈ ಥರ ಎಲ್ಲ ಥರ ಚಟ್ನಿ ಪುಡಿಗಳನ್ನು ಸಹ ಮಾಡಿ ಅಡುಗೆ ಮಾಡಿರ್ತೀವಲ್ಲ ಮನೆಯಲ್ಲಿ, ಎಲ್ಲ ಥರದ ವಿಧ ವಿಧವಾದ ಅಡುಗೆ ಮಾಡಿ ಅದ್ರ ಜೊತೆಗೆ ಈ ಥರದ ಎಲ್ಲ ಥರದ ಚಟ್ನಿ ಪುಡಿನೂ ಸಹ ಇಟ್ಟು ಸೊ ಬುತ್ತಿನ ಪ್ರತಿಯೊಬ್ಬರು ಮನೆ ಮನೆಗೂ ಹಂಚುತ್ತಾರೆ. ಬಾಂಧವ್ಯದ ಸಂಕೇತ ಇದು. ಈ ಶೇಂಗಾ ಕಾಳನ್ನ ಕೆಂಪಾಗೋವರೆಗೂ ಹುರಿಬೇಕು, ಒಂದು ಐದು ನಿಮಿಷದವರೆಗೂ. ಶೇಂಗಾ ಹೊತ್ತಬಾರ್ದು, ಆದರೆ ಚೆನ್ನಾಗಿ ಹುರಿದಿರಬೇಕು ಶೇಂಗಾ. ಆ ರೀತಿಯಾಗಿ ಅದನ್ನ ಬಿಡದೆ ಕೈ ಆಡಿಸ್ಕೊಳ್ಳಿ. ಹಾಗೆ ಬಿಟ್ಬಿಟ್ರೆ ಅದು ಒಂದೇ ಕಡೆ ಹೊತ್ತಿ ಅದರ ಟೇಸ್ಟು ಹಾಳಾಗುತ್ತೆ. ಸೊ ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಾ ಶೇಂಗಾ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತ. ಸೊ ಇವಾಗ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡ್ಕೋತಾ ಇದ್ದೀನಿ ನಾನು, ಹಂಚು ತುಂಬಾ ಕಾದಿದೆ. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಶೇಂಗಾನ ಫ್ರೈ ಮಾಡ್ಕೋಬೇಕು ನಾವು.
ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೆ ನಿಮಗೆ ಈ ರೀತಿ ಚೆನ್ನಾಗಿ ಫ್ರೈ ಆಗಿರಬೇಕು ಶೇಂಗಾ ಎಲ್ಲ. ಸೊ ಇದನ್ನು ತಣ್ಣಗಾಗಬೇಕು ಅಂತ ನಾನು ಒಂದು ಪ್ಲೇಟ್ಗೆ ಇವಾಗ ವರ್ಗಾಯಿಸ್ಕೋತೀನಿ.
ನೋಡಿ, ನಾನು ಒಂದು ಪ್ಲೇಟ್ಗೆ ವರ್ಗಾಯಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸಹ ಶೇಂಗಾ ಆರಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ ನಾನು. ಬನ್ನಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ. ಸೊ ಮೊದಲಿಗೆ ನಾನು ಹುರಿದು ಸಿಪ್ಪೆ ತೆಗೆದಿಟ್ಟಂಥ ಶೇಂಗಾ ಕಾಳನ್ನ ತೊಗೊಂಡಿದ್ದೀನಿ. ಇವಾಗ ನಾನು ಎರಡು ಬೆಳ್ಳುಳ್ಳಿನ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಿಟಿಕೆ ಸಕ್ಕರೆನ ಹಾಕೋತಾ ಇದ್ದೀನಿ. ಇದರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಇದಕ್ಕೆ ನಾನು ನಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಿರೋದ್ರಿಂದ ನಾಲ್ಕು ಚಮಚ ಆಗೋಷ್ಟು ನಾನು ಇದಕ್ಕೆ ಖಾರನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಚಟ್ನಿ ಪುಡಿ ಯಾವ ರೀತಿ ಬಂದಿದೆ ಅಂತ. ಸೊ ಇದನ್ನು ಪೂರ್ತಿಯಾಗಿ ಸಣ್ಣಾಗಿ ರುಬ್ಬಾರ್ದು, ಈ ರೀತಿ ಸ್ವಲ್ಪನೇ ತರಿ ತರಿಯಾಗಿರ್ಬೇಕಿದು ಚಟ್ನಿ, ಶೇಂಗಾ ಚಟ್ನಿ ಅಂದರೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ನಾನು ಈ ಹಂಚಿಗೆ ಕ್ಲೀನಾಗಿ ಹಸು ಮಾಡಿ ಇಟ್ಕೊಂಡಂಥ ಗುರಳನ್ನ ಹಾಕೋತಾ ಇದ್ದೀನಿ. ಈ ಗುರಳನ್ನ ನಾವು ಹುರ್ಕೋಬೇಕು. ಹುರಿದು ಮಾಡೋದ್ರಿಂದ ಗುರಳ್ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಇದು ಹಂಚು ಕಾದ ತಕ್ಷಣ ಚಟಪಟ ಅಂತ ಸಿಡಿಯೋಕೆ ಶುರುವಾಗುತ್ತೆ. ಜಾಸ್ತಿ ಹೊತ್ತಿಸ್ಕೋಬೇಡಿ ಫ್ರೆಂಡ್ಸ್, ಹೊತ್ತಿಸಿದ್ರೆ ಅದರಲ್ಲಿರೋ ಎಣ್ಣೆ ಅಂಶ ಎಲ್ಲ ಹೊತ್ತಿ ಹೊತ್ತಿದ ವಾಸನೆನೇ ಆಗಿಬಿಡುತ್ತೆ. ಸೊ ಚಟ್ನಿ ಟೇಸ್ಟಾಗಿರಲ್ಲ. ಸೊ ನೋಡಿಕೊಂಡು ಹುರ್ಕೊಳ್ಳಿ ಹುರ್ಕೊಳ್ಳುವಾಗ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ಚಟಪಟ ಅಂತ ಹೇಗೆ ಗುರಳ್ಳು ಹುರಿದಾಗೆಲ್ಲ ಸೌಂಡು ಬರ್ತಾ ಇರುತ್ತೆ. ಅದು ಚಟಪಟ ಅಂದಂಗೆಲ್ಲ ಅದರ ಪರಿಮಳ ಸಹ ಬರಲಿಕ್ಕೆ ಶುರುವಾಗುತ್ತೆ. ಸೊ ಗ್ಯಾಸ್ ಫ್ಲೇಮ್ನ ಇವಾಗ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೊ ಜಾಸ್ತಿ ಆದರೆ ಪೂರ್ತಿಯಾಗಿ ಗುರಳ್ಳು ಹೊತ್ತೋಗ್ಬಿಡುತ್ತೆ. ನೋಡಿ, ಜಾಸ್ತಿ ಟೈಮ್ ತಗೊಳ್ಳಲ್ಲ ಇದು, ಒಂದು ಎರಡು ನಿಮಿಷದಲ್ಲೇ ಪೂರ್ತಿಯಾಗಿ ಗುರಳ್ಳು ಹುರಿದು ರೆಡಿಯಾಗಿಬಿಡ್ತವೆ. ಹಂಚು ಕಾಯೋಕ್ಕಷ್ಟೇ ನಮಗೆ ಟೈಮ್ ಬೇಕು. ಹಂಚು ಕಾದ ತಕ್ಷಣ ಇದು ಚಟಪಟ ಅಂತ ಸಿಡಿಯೋಕೆ ಶುರುವಾಗುತ್ತೆ. ನೋಡ್ತಾ ಇದ್ರಲ್ಲ ಯಾವ ರೀತಿಯಾಗಿ ಗುರಳು ಒಂದೊಂದಾಗೆ ಪಟ ಪಟ ಅಂತ ಸಿಡಿತಾ ಇದೆ, ಸೌಂಡ್ ಕೇಳ್ತಾ ಇದ್ರಾ? ನೋಡಿ, ಇವಾಗ ಚಟಪಟ ಅನ್ನೋದು ಕಡಿಮೆ ಆಯಿತು. ಇದರರ್ಥ ಈ ಗುರಳು ಹುರಿದಿದೆ ಅಂತ. ಸೊ ಗ್ಯಾಸ್ನ ಸಿಮ್ನಲ್ಲಿಟ್ಟು ಇವನ್ನ ಒಂದು ಪ್ಲೇಟ್ಗೆ ನಾನು ವರ್ಗಾಯಿಸ್ಕೊತೀನಿ.
ಸೊ ನೋಡಿ, ಈ ಗುರಳನ್ನ ಒಂದು ಪ್ಲೇಟಿಗೆ ನಾನು ವರ್ಗಾಯಿಸ್ಕೊಂಡಿದ್ದೀನಿ. ಸೊ ಇದು ಸ್ವಲ್ಪ ತಣ್ಣಗಾಗಬೇಕು. ಬಿಸಿ ಬಿಸಿ ಇರುವಾಗಲೇ ಹಾಕಿದರೆ ಚಟ್ನಿ ಪುಡಿ ಎಲ್ಲ ಮಿಜ್ಜಿ ಮಿಜ್ಜಿ ಆಗಿಬಿಡುತ್ತೆ. ಸೊ ಎಣ್ಣೆ ಜಾಸ್ತಿ ಇರುತ್ತಲ್ಲ ಗುರಳ್ನಲ್ಲಿ, ಸೊ ಹಂಗಾಗಿ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಆವಾಗ ನಾವು ಹಾಕೋ ಮಸಾಲೆ ಪದಾರ್ಥಗಳು ಸರಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋದಿಲ್ಲ. ಸೊ ಇದು ಸ್ವಲ್ಪ ತಣ್ಣಗಾಗಬೇಕು. ಒಂದು ಐದು ಹತ್ತು ನಿಮಿಷ ಇದನ್ನ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಗುರಳ್ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಮಿಕ್ಸರ್ ಜಾರಿಗೆ ಹುರಿದಿಟ್ಟಿರುವಂಥ ಗುರಳನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಾನು ಒಂದು ಮೂರು ಚಮಚದಷ್ಟು ಖಾರ ಪುಡಿನ ಹಾಕೋತಾ ಇದ್ದೀನಿ, ಖಾರದ ಪುಡಿನ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂದೆರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಣಗಿರುವಂಥ ಒಣ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ ನಾನು. ಯಾಕಂದರೆ ಹಸಿ ಕರಿಬೇವು ಹಾಕ್ಕೊಂಡ್ರೆ ಚಟ್ನಿ ಜಾಸ್ತಿ ದಿನ ತಡೆಯೋದಿಲ್ಲ. ಸೊ ನಾನು ಕರಿಬೇವನ್ನ ಸ್ವಲ್ಪ ಚಟ್ನಿ ಪುಡಿಗೆ ಅಂತಲೇ ಒಣಗಿಸಿ ಇಟ್ಟಿರ್ತೀನಿ. ಸೊ ಅದನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ಸಹ ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಇದರಿಂದ ಚಟ್ನಿ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಈ ಥರ ಮಾಡಿ ಬನ್ನಿ. ಇವಾಗ ಇದನ್ನ ನಾನು ಮಿಕ್ಸರ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗಿತ್ತು ಅಂತ. ನೋಡಿ ಫ್ರೆಂಡ್ಸ್, ಗುರಳ್ ಚಟ್ನಿ ತೋರಿಸ್ತಾ ಇದ್ದೀನಿ ಇಲ್ಲಿ ನಿಮಗೆ ಯಾವ ರೀತಿ ರೆಡಿಯಾಗಿದೆ ಅಂತ. ನೋಡಿ, ಈ ರೀತಿ ಸಣ್ಣಗೆ ಗುರಳ್ ಚಟ್ನಿನ ಪೂರ್ತಿಯಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇದರಿಂದ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಈ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಹೇಳೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಪುಟಾಣಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ಪಾಗಷ್ಟು ಪುಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ಅರ್ಧ ಕಪ್ನಷ್ಟು ಪುಟಾಣಿನ ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಮೂರು ಚಮಚದಷ್ಟು ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಒಣ ಕೊಬ್ಬರಿನ ಹೆರ್ಜಿ ಅಂದರೆ ತುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ಒಣಗಿರುವಂಥ ಕರಿಬೇವಿನ ಸೊಪ್ಪನ್ನು ಸಹ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಸ್ವಲ್ಪನೇ ಹುಣಸೆ ಹಣ್ಣು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಇದನ್ನು ಸ್ವಲ್ಪ ರುಬ್ಬಿದ ಮೇಲೆ ಹಾಕಿ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಡು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಪುಟಾಣಿ ಚಟ್ನಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಲರ್ಫುಲ್ಲಾಗಿ. ನೋಡಿ ಈ ರೀತಿ ಪೂರ್ತಿಯಾಗಿ ಸಣ್ಣಾಗಿ ರುಬ್ಕೊಳ್ಳಿ ಇದನ್ನು. ಪುಟಾಣಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಕರಿಬೇವಿನ ಚಟ್ನಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಒಣಗಿರುವಂಥ ಕರಿಬೇವನ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಮಚ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿ ಆಗುವಷ್ಟು ಒಣ ಕೊಬ್ಬರಿ ತುರಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಸುಲಿದಿರುವಂಥ ಎರಡು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನ ಮಿಕ್ಸಿ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಕರ್ಬೇವಿನ ಚಟ್ನಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಈ ರೀತಿ ಸಣ್ಣಗ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಸೊ ದಿನ ಒಂದೇ ಥರದ ಚಟ್ನಿ ತಿನ್ನೋ ಬದಲು ಈ ರೀತಿ ಬೇರೆ ಬೇರೆ ಥರದ ಚಟ್ನಿಗಳಿದ್ದರೆ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಲ್ಲ ತರಹದ ಚಟ್ನಿ ಪುಡಿಗಳನ್ನು ಸಹ ನಾನು ಮಾಡಿದ್ದು ಮಾಡಿರೋದನ್ನು. ಸೊ ಇದು ಪುಟಾಣಿ ಚಟ್ನಿ, ಇದು ಗುರಳ್ ಚಟ್ನಿ, ಇದು ಶೇಂಗಾ ಚಟ್ನಿ, ಇದು ಕರಿಬೇವಿನ ಚಟ್ನಿ. ಸೊ ನೋಡಿ, ನೀವು ಇದೇ ರೀತಿ ಮನೇಲಿ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye, thank you for watching.